ಏನೇ ಆಗಲಿ ಭಾನುವಾರ ಮಾತ್ರ ಇವೆಲ್ಲ ಏನು ವರ್ಕ್ ಆಗಲ್ಲ, ದುಡ್ಡಿಲ್ಲ. ಉಷಾ ಬಮ್ಮಗ್ನ ಇಲ್ಲಿ.
ಏನ್ ಮಮ್ಮಿ?
ಮೇಲ್ಗಡೆ ಸೆಕೆಂಡ್ ಫ್ಲೋರ್ ಆಂಟಿ 500 ರೂಪಾಯಿ ಕೊಡ್ಬೇಕು, ಹೋಗಪ್ಪ ಇಸ್ಕೊಂಬ.
ಸರಿ, ಇಸ್ಕೊಂಡ್ಬರ್ತೀನಿ. ಮಮ್ಮಿ, ಯಾರೋ ಫೋನ್.
ಹಲೋ.
ಹಲೋ.
ಹೇಳ್ರಿ.
ಅದೇನ್ರಿ, ನಾನೇ ನಾಳೆ ನಾಡ್ದು ತಂದ್ಕೊಡ್ತಿರ್ಲಿಲ್ವಾ ದುಡ್ಡ? ಅಷ್ಟು ಬೇಗ ನಿಮ್ ಹುಡ್ಗಿ ಕಳ್ಸ್ಬಿಟ್ಟಿದ್ದೀರಾ ಮನೆ ಬಾಗಿಲಿಗೆ. ನಮ್ಮ ಯಜಮಾನ್ರು ಬೇರೆ ಮನೇಲೇ ಇರ್ತಾರೆ, ಇವತ್ತು ಭಾನುವಾರ. ಅವ್ರಿಗೆ ಹೇಳೇ ಇಲ್ಲ ನಿಮ್ಮ ಹತ್ರ ದುಡ್ಡು ಇಸ್ಕೊಂಡಿರೋದ. ಸುಮ್ನೆ ಜಗಳ ಆಡ್ತಾರೆ, ಯಾಕೆ ಇಸ್ಕೊಂಡಿದ್ದೆ, ಕೊಟ್ಟಿರ್ಲಿಲ್ವಾ, ಅದೇನಾಯ್ತು ಇದೇನಾಯ್ತು ಅಂತ.
ಅಲ್ಲ ಕಂಡು ನಿಮ್ ನಿಮ್ ಇದಕ್ಕೆ ಇಟ್ಕೊಂಡು ನಮ್ಮನ್ನ ಯಾಕ್ರಿ ಮಧ್ಯದಲ್ಲಿ ಎಳಿತೀರಾ? ನಿಮ್ ಗಂಡನ್ ಗೊತ್ತಿಲ್ದಂಗೆ ಇಸ್ಕೊಂಡು ನನಗ್ ಗೊತ್ತಾ?
ನಾನ್ ಹೇಳಿರ್ಲಿಲ್ವೇನ್ರಿ ನಿಮ್ಗೆ ನಾಳೆ ನಾಡ್ದು ನಾನೇ ತಂದ್ಕೊಡ್ತೀನಿ ಅಂತ?
ನೀವ್ ನಾಳೆ ನಾಡ್ದು ನಾಳೆ ನಾಡ್ದು ಅಂತ ಹೇಳ್ತಾನೆ ಇದ್ದೀರಪ್ಪ. ಈಸ್ಕೊಂಡ್ 4-5 ತಿಂಗಳಾಗೋಯ್ತು. ಇನ್ ನನಗೆ ಅನಿವಾರ್ಯ ಐತೆ, ನಾನು ಕಳ್ಸಿದೀನಿ ಮನೆ ಬಾಗ್ಲಿಗೆ.
ಒಂದ್ ಫೋನ್ ಮಾಡಿದ್ರೆ ನಾನ್ ಹೇಳ್ತಾ ಇರ್ಲಿಲ್ವಾ?
ಅದ್ ನಿಮಗಿರ್ಬೇಕು ಜ್ಞಾನ ಈಸ್ಕೊಂಡಳಿಗೆ.
ಏನೋ ಕೊಟ್ಟಿರೋ 500 ರೂಪಾಯಿಗೆ 50,000 ಕೊಟ್ಟೋರಂಗ ಆಡ್ತೀರಾ. ಯಾವ ನಾಯಿಗ್ ಬೇಕು ನಿಮ್ ದುಡ್ಡು? ಕೊಟ್ ಕಳ್ಸಿದೀನಿ ನಿಮ್ ಹುಡ್ಗಿ ಹತ್ರ, ಕರೆಕ್ಟ್ ಆಗೈತ ನೋಡ್ಕೊಳ್ಳಿ, ಮತ್ ನೀವು ಕಳ್ಸ್ಬಿಟ್ಟಿರಾ.
ಎಷ್ಟು ಕೊಬ್ಬಿರ್ಬೇಡ ಈಕಿಗೆ. ಹಾ, ಯಾವ ನಾಯಿಗ್ ಬೇಕು ದುಡ್ಡು ಅಂತ ಕೇಳ್ತಾಳಲ್ಲ. ಈಸ್ಕೋಬೇಕಾ ಚೆನ್ನಾಗಿರುತ್ತೆ ಇವ್ರಿಗೆ, ಕೊಡ್ಬೇಕಾದ್ರೆ ನೋಡ್ರಿ ಎಷ್ಟು ಉರಿ ಹತ್ತುತ್ತೆ ಅಂತ ಇವ್ರಿಗೆ. ಇವ್ರ ಗಂಡಂಗೆ ಗೊತ್ತಿಲ್ದಂಗೆ ಇಸ್ಕೊಂಡ್ ಗೊತ್ತಿಲ್ದಂಗೆ ಕೊಡ್ಬೇಕು. ಇನ್ನೊಂದ್ಸಲ ಬರ್ತಾಳ ನಮ್ಮ ಮನೆ ಕಡೆ ತಲೆ ಹಾಕ್ತಾಳಕ್ಕೆ ಬರ್ಲಿ.